ಡಿಸೆಂಬರ್ ಮೂವತ್ತೊಂದು ರಾತ್ರಿ ಹನ್ನೆರಡು ಗಂಟೆಗೆ ಏನು ಲಲಿತ್ ಗಾರ್ಡನ್ ಮ್ಯಾನೇಜರ್ ಆದಂತ ಸಿದ್ದು ಭೀಮಾಶಂಕರ್ ಜಮಾದಾರ್ ಎನ್ನುವಂತ ಒಬ್ಬ ಯುವಕ ರಸ್ತೆಯಲ್ಲಿ ಬರುವಂತ ಸಂದರ್ಭದಲ್ಲಿ ಕೆಲವು ದುಷ್ಕರ್ಮಿಗಳು ಅವರ ಒಂದು ಬೈಕಿಗೆ ಅಡ್ಡಗಟ್ಟಿ ಮಾರಣಾಂತಿಕ ಹಲ್ಲೆ ಮಾಡಿ, ಕಲ್ಲಿನ ಮೇಲೆ ಕಲ್ಲು ಹಾಕಿ, ಆ ಗಾಡಿ ಜಖಂ ಮಾಡಿ, ಇವತ್ತಿನ ದಿವಸ ಅವನು ಒಂದು ಸಾವು ಬದುಕಿನೊಂದಿಗೆ ಹೋರಾಟ ಮಾಡ್ತಿರುವಂತಹ ಸಂದರ್ಭದಲ್ಲಿ ಏನು ಆ ಒಂದು ಘಟನೆ ಮಾಡಿದಂತ ದುಷ್ಕರ್ಮಿಗಳಾದಂತ ರಾಜು ಲಂಗ್ಟಿಯವರ ಮಗನಾದಂತ ಶರಣು ಮತ್ತು ನವೀನ್ ಶರಣಬಸಪ್ಪ ಬೆಣ್ಣೂರ್, ರಾಹುಲ್ ಮತ್ತು ಪ್ರಜ್ವಲ್ ಇನ್ನಿತರರು ಎಲ್ಲರೂ ಸೇರ್ಕೊಂಡು ಆ ಘಟನೆಯನ್ನು ಮಾಡಿದ್ರು. ಆ ಘಟನೆಗೆ ಸಂಬಂಧಪಟ್ಟಂತೆ ನಾವು ಸಮನ್ವಯ ಸಮಿತಿ ವತಿಯಿಂದ ಕೂಡಲೇ ಈ ಆರೋಪಿಗಳನ್ನು ಬಂಧಿಸಿ ಕಠಿಣವಾದಂತ ಶಿಕ್ಷೆ ಕೊಡಬೇಕು ಎನ್ನುವಂತ ಬೇಡಿಕೆ ಇಟ್ಟು ಪ್ರತಿಭಟನೆಯನ್ನು ಮಾಡಿದೀವಿ. ಇದನ್ನು ಗಂಭೀರವಾಗಿ ಪರಿಗಣಿಸಿದಂತ ಮಾನ್ಯ ಪೊಲೀಸ್ ಆಯುಕ್ತರು ಆ ಒಂದು ಈಗಾಗಲೇ ನಾ ಹೇಳ್ದಂಗ ಏನು ಶರಣು ರಾಜು ಲಂಗ್ಟಿ ಮತ್ತು ನವೀನ್ ಶರಣಬಸಪ್ಪ ಬೆಣ್ಣೂರ್, ಪ್ರಜ್ವಲ್ ಮತ್ತು ರಾಹುಲ್ ಅನ್ನುವರನ್ನು ಏನು ನಲವತ್ತೆಂಟು ಗಂಟೆ ಒಳಗೆ ಬಂಧಿಸಿ ಒಂದು ಅವರಿಗೆ ಜೈಲಿಗೆ ಕಳಿಸಿರೋದ್ರಿಂದ ಇವತ್ತಿನ ದಿವಸ ನಮ್ಮ ನಗರ ಪೊಲೀಸ್ ಆಯುಕ್ತರಾದಂತ ಸನ್ಮಾನ್ಯ ಶ್ರೀ ಶರಣಪ್ಪ ಡಗೆ ಮತ್ತು ಅವರ ಸಿಬ್ಬಂದಿಗೆ ನಾವು ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀವಿ. ಯಾಕಂದ್ರ ಈ ರೀತಿಯಾದಂತ ಘಟನೆಗಳಾದಂತ ಸಂದರ್ಭದಲ್ಲಿ ತೀಕ್ಷ್ಣವಾಗಿ ಪ್ರತಿಕ್ರಿಯಿಸಿ ಇಂಥ ಒಂದು ರೌಡಿಗಳನ್ನು, ದುಷ್ಕರ್ಮಿಗಳನ್ನು ಮಟ್ಟ ಹಾಕಿದಲ್ಲಿ ಮುಂದೆ ಇಂಥ ಘಟನೆಗಳು ಆಗೋದಿಲ್ಲ. ಆ ಒಂದು ಕಾರಣಕ್ಕೆ ಇವತ್ತಿನ ದಿವಸ ನಾವು ಒತ್ತಾಯವನ್ನು ಮಾಡಿದೀವಿ. ಈ ಮುಂಚೆನೂ ಕೂಡ ಈ ಒಂದು ದುಷ್ಕರ್ಮಿಗಳ ತಂಡ ಸುಮಾರು ಐದಾರು ಇಂಥ ಕ್ರೈಮ್ಗಳು ಮಾಡಿ ಮುಚ್ಚಿ ಹಾಕಿದ್ರು. ಆದ್ರೆ ಇವರು ಇದೇ ರೀತಿ ಮುಂದುವರೆದ್ರ ಮುಂದಿನ ದಿನಗಳಲ್ಲಿ ಸಮಾಜದಲ್ಲಿ ಒಂದು ಘಾತಕ ಶಕ್ತಿಗಳಾಗಿ ಒಂದು ಬೆಳೀತಾರ ಅನ್ನುವಂತ ದೃಷ್ಟಿಕೋನ ಇಟ್ಕೊಂಡು ಮೊನ್ನೆ ಒಂದು ಪೊಲೀಸ್ ಇಲಾಖೆಯ ಮೇಲೆ ಏನು ಪೊಲೀಸ್ ಇಲಾಖೆಯಲ್ಲಿ ನಡೀತಿರುವಂತ ಹಲವಾರು ಇಂಥ ಕ್ರೈಮ್ಸ್ಗಳ ಬಗ್ಗೆ ನಾವು ಸಂಪೂರ್ಣವಾದಂತ ಮಾಹಿತಿಯನ್ನು ಕೊಟ್ಟು ಇವರಿಗೆ ಕೂಡಲೇ ಬಂಧಿಸಬೇಕೆನ್ನುವಂತ ಒತ್ತಾಯವನ್ನು ಮಾಡಿದೀವಿ. ಅದಕ್ಕೆ ಸ್ಪಂದಿಸಿದಂತ ಮಾನ್ಯ ಪೊಲೀಸ್ ಆಯುಕ್ತರಿಗೂ ಮತ್ತು ನಮ್ಮ ಆ ಒಂದು ಅರೆಸ್ಟ್ ಮಾಡಿದಂತ ಎಲ್ಲ ಒಂದು ಪೊಲೀಸ್ ಸಿಬ್ಬಂದಿಯವರಿಗೂ ಕೂಡ ಧನ್ಯವಾದಗಳು ಅರ್ಪಿಸುತ್ತೇವೆ. ಇವತ್ತಿನ ದಿವಸ ನಾವು ಮತ್ತೆ ಬಂದು ಯುನೈಟೆಡ್ ಹಾಸ್ಪಿಟಲ್ ಅಲ್ಲಿ ಇರುವಂತಹ ಸಿದ್ದು ಅವರಿಗೆ ಆ, ಆರೋಗ್ಯ ವಿಚಾರಣೆ ಮಾಡಿದೀವಿ. ಅವ್ರು ಇನ್ನೂ ಕೂಡ ಇನ್ನೂ ಅಷ್ಟೊಂದು ಕ್ಯೂರ್ ಆಗಿಲ್ಲ, ಇನ್ನೂ ಮಾತಾಡಲ್ಲ ಅವರು. ಆದ್ರಿಂದ ಅವ್ರ ಆರೋಗ್ಯನೂ ಕೂಡ ಆ, ಬೇಗ ಗುಣಮುಖ ಆಗ್ಬೇಕು. ಈ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಮಧ್ಯಪ್ರವೇಶಿಸಿ ಅವ ಬ- ಬಡ ಹುಡುಗನ ಹೋಟೆಲ್ದಾಗ ಕೆಲಸ ಮಾಡೋಂತಾನು ದಿನ ನಲವತ್ತು ಐವತ್ತು ಸಾವಿರ ರೂಪಾಯಿ ಅಲ್ಲಿ ಖರ್ಚು ಮಾಡೋದಾಗಲ್ಲ. ಇದರೆಲ್ಲ ಖರ್ಚು ವೆಚ್ಚನು ಕೂಡ ಸರ್ಕಾರ ಭರಿಸಬೇಕು ಮತ್ತು ಮುಂದಿನ ದಿನಗಳಲ್ಲಿ ಇಂಥ ಘಟನೆಗಳು ಆಗ್ಲಾರ್ದಂಗೆ ನೋಡ್ಕೋಬೇಕೆನ್ನುವಂತ ಮನವಿಯನ್ನು ತಮ್ಮ ಮುಖಾಂತರ ಮಾಡ್ಕೊತೀನಿ. ಧನ್ಯವಾದ.